ಅಮ್ಮ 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 ಕ್ಲೋಸ್.
ಏನು? ಹೇಳು.
ನಿನ್ನ ಪ್ಯಾಂಟ್ ಹಾಕೋಣ ಕಾಟೇಜ್ ಹೋಗಂಗಿಲ್ಲ. ಅಯ್ಯ ಅಮ್ಮ, ನನ್ನ ನಾನು ನಿನ್ ಬಿಡೋದೇ ಇಲ್ಲ ನಿನ್ನ. ನಾನು ತಲೆ ತಿನ್ ಚ
Oh my God, it's Patiala, Chintu.
ಹ್ಞೂ, but ಬಟ್ಟೆ ಎಲ್ಲ ಮನೆ ಹಾಳಾಯ್ತು.
No, you can't question me like this, you can't out.
ಆ ರೆಡ್ ಇರೋದು ಹಾಕೋ ಆಗ್ತಿದೆ.
ನೋಡಿ ಗೈಸ್, ಬನ್ನಿ ತೋರಿಸ್ತೀನಿ. ನೋಡಿ ಗೈಸ್, ಇದು ಮ್ಯಾಚ್ ಆಗ್ತಾ ಇಲ್ವಾ? ಇದನ್ನ ನಾನು ಹಾಕೋಬಾರ್ದಾ?
ಗಬ್ರು
ಅರ್ಧ ಹಾಕ್ತಾನಂತೆ, ಬಿಚ್ಚಾಕಿಸ್ತಾನಂತೆ.
ಗಬ್ರು
ನೋ ಬೇಬ್ಸ್, ಇಲ್ಲ, ಬೇರೆದು ಯಾವುದೂ ಇಲ್ಲ.
ಇರೋದಾಕೋ ಎಲ್ಲ. ನಮ್ಮ ಅಮ್ಮ ಆದ್ರಷ್ಟೇ.
ಓಹ್, ನಂಗೆ ಸುಸ್ತಾಗಿ ಹೋಗಿದೆ. I am already tie well will see.
ಸುಸ್ತಾದ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನೀನ್ ಅದ್ ಹಾಕೊಳಂಗಿಲ್ಲ ಅಷ್ಟೇ.
ನೋಡಿ ಗೈಸ್, ನಂಗೆ ಹೆಂಗೆ ಕಮೆಂಟ್ ಮಾಡ್ತಾನೆ.
ನಂಗೆ ಗೊತ್ತಿಲ್ಲ, ನಾನು ನಿನ್ ತಲೆ ತಿಂದು ಗೊಬ್ಬರ ಮಾಡ್ತೀನಿ.
ಇನ್ನು ಯಾವುದು ಸದ್ಯ ಪ್ಯಾಂಟ್ ಇಲ್ಲ
ಇಲ್ಲ, ಈಗ ತೆಗ್ಸ್ಲಿ, ಬೀರ್ ಓಪನ್ ಮಾಡಿ ನೋಡ್ಲಿ ಎಷ್ಟಿದೆ ಅಂತ ತೋರ್ಸ್ಲಿ.
ಗೈಸ್. ನಂಗೆ ಸುಸ್ತಾಗಿ ಹೋಗಿದೆ ಕೆಲಸ ಮಾಡಿ ಮಾಡಿ.
ಆಯ್ತು, ಈಗ ಪ್ಯಾಂಟ್ ಚೇಂಜ್ ಮಾಡ್ಕೊಂಡು ಮಲ್ಕೋ.
ನೋಡಿ,
ಆ ಪ್ಯಾಂಟ್ ಹಾಕೋ.
ಮಲ್ಕೊಳ್ಳೋದೆಲ್ಲಿ ಈಗ? ಓಡಬೇಕು ರೆಸಾರ್ಟ್ ಹತ್ರ.
ಆಯ್ತು ಆಯ್ತು, ಓಡುವಂತೆ. ಈಗ ನೀನ್ ಬಟ್ಟೆ ಚೇಂಜ್ ಮಾಡೀಗ.
ಗೈಸ್, ಪ್ಯಾಂಟ್ ಏನಾಗಿದೆ? ಮ್ಯಾಚ್ ಆಗ್ತಾ ಇದಲ್ಲ.
ಛೀ, you ಯಾ ನನಗೂ ಹಿಂಗ್ ಮಾಡಬಾರ್ದಮ್ಮ.
Chintu, ಹಿಂಗೆ ಮಾಡಬಾರ್ದಮ್ಮ. ಹೇ ಗೈಸ್,
ನೀನ್ ಯೂಟ್ಯೂಬ್ ಮಾಡ್ಬೇಕಾರೆಲ್ಲ ಹಿಂಸೆ ಕೊಡ್ತೀನಿ ನೋಡ ಆಮೇಲೆ.
ಗೈಸ್ ಟಯರ್ಡ್ ಆಗೋಗಿದೆ.
ನಾನೇನಾದ್ರೂ ನನ್ನ ಯೂಟ್ಯೂಬ್ ಹಾಕತ್ತೀನಿ, ನಿನ್ ಕಾಪಿರೈಟ್ ಬರುತ್ತೆ ಆಮೇಲೆ.
ಹಾಯ್ ಹಲೋ ಎಲ್ರಿಗೂ.
ಅಮ್ಮ
ಆಯಿತು ಮಾಡ್ತೀನಿ.
ಬೇಗ ಆ ಚೇಂಜ್ ಮಾಡ್ಬಿಟ್ಟೆ ಮಾಡ್ಕೋ.
ಆಯ್ತು, ಇಲ್ಲ ಮಾಡ್ಬಿಟ್ಟು ಮಾಡ್ತೀನಿ.
ಆಯ್ತು.
ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's.
ಹ್ಮ್
ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಎಲ್ಲಾರು ಚೆನ್ನಾಗಿದ್ದಾರೆ.
ನಾನು ಕೂಡ ಸೂಪ್
ನಾನು ಒಬ್ನೇ ಚೆನ್ನಾಗಿರೋದು, ಚೆನ್ನಾಗಿಲ್ಲ.
ಸೂಪರಾಗಿದ್ದೀನಿ. ನಮ್ಮ ಚಿಂಟುಗೆ ಹುಷಾರಿಲ್ಲ ಗೈಸ್, ಫುಲ್ ಹುಷಾರಿಲ್ಲ. ಫುಲ್ ಏನು ತಿಂದರೂ ವಾಮಿಟ್ ಆಗ್ತಾ ಇದೆ. ಏನು ಮಾಡಲಿ? ನನಗೆ ಗೊತ್ತು ಈಗ ನೀವು ನನಗೆ ಉಗಿತೀರಾ ಅಂತ. ಕೊಡಿ ನೂಡಲ್ಸ್ ಕೊಡಿ
ನೂಡಲ್ಸ್ ತಿಂದಿಲ್ಲ ನಾನು.
ಅಂತ ನೀವು ನನಗೆ ಹೇಳ್ತೀರಾ, ನಂಗೆ ಗೊತ್ತು. ಬಟ್
ಒಂದ್ ಟೂ ವೀಕ್ಸ್ ಇಂದ ನೂಡಲ್ಸ್ ತಿಂದಿಲ್ಲ.
ಯಾಕೆ ನೀನು ಬೆನಕ ಚಾಲೆಂಜ್ ಎರಡೆರಡು ಸಲ ಮಾಡಿದ್ದು? ಏನದು ಬುರ್ಜಿನ ಏನೋ ತಗೊಬಂದ್ರಲ್ಲ, ಏನದು ವಡಾಪಾವ್ ತಗೊಬಂದಿದ್ದು ಎಲ್ಲ ಏನದು?
ಅದೆಲ್ಲ ಹಬ್ಬದ ದಿನ.
ಹ್ಮ್ ಅದೆಲ್ಲ ಈಗ ಬಂದು ಕಾ ಕಾಡಿಸ್ಕೊಂಡಿದೆ.
ಏ ಅಮ್ಮ, ಅದು ನನ್ನ ಅವತ್ತಿನ ದಿವಸನೇ ಎಲ್ಲ ಹೋಯ್ತು ಕಮ್ಮೋಡೋಡಿಕೆ. ಏ
ಅದು ಹಂಗಲ್ಲ, ಮೈಂಡ್ ಫಿಕ್ಷನ್ ಆಗುತ್ತೆ.
ಇನ್ಫೆಕ್ಷನ್ ಏನಮ್ಮ ಎಲ್ಲ
ನೋಡಿ ಗೈಸ್, ಚೆನ್ನಾಗಿ ಬೈತೀನಿ ಮತ್ತೆ ಅದೇ ಟಾಪಿಕ್ ಎತ್ತುತ್ತಾನೆ. ಒಟ್ಟ ಅವ್ನಿಗೆ ಹುಷಾರಿಲ್ಲ ಗೈಸ್ ಅಷ್ಟೇ. ತುಂಬಾ ವಾಮಿಟಿಂಗ್ ಆಗ್ತಾ ಇದೆ ಏನು ತಿಂದ್ರು. ನೆನ್ನೆನೇ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀನಿ.
ಇಂಜೆಕ್ಷನ್ ಚುಚ್ಚಿಸ್ಕೊಂಬಂದಿದ್ದೇನೆ.
ತಲೆನೋವು
ಕಫ ಹೆವಿ ವಾಂತಿ ಮಾಡಿದ ಕಫ.
ಇದೆಯಾ
ಹಾ, ಸಖತ್ ಕಫ ಹೋಗುತ್ತೆ.
ಗೈಸ್? ಚಿಂಟು ಹುಷಾರಿಲ್ಲ. ಅಂಕೋಲ ಬಂದ ತಕ್ಷಣ ಹುಷಾರಿಲ್ಲ. ಬಂದಿದ್ದ ಮೂಮೆಂಟ್ ಇತ್ತು ಹುಷಾರಿಲ್ಲ. ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ದೀನಿ.
ಗೈಸ್, ಯಾಕೆ ಗೊತ್ತಾ ಹಾಸ್ಪಿಟಲ್ ಬಂದಿರೋದು? Chintuಗೆ ಏನು ತಿಂದರೂ ವಾಮಿಟ್ ಆಗ್ತಾ ಇದೆ, ಮತ್ತು ತುಂಬ ಹೊಟ್ಟೆ ನೋವು ಅಂತ ಇದ್ದಾನೆ ಆ್ಯಂಡ್ ತುಂಬ ತಲೆನೋವು. ಸೊ ಈ ರೀತಿ ಇದೆ. ಹಾಗಾಗಿ ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ದೀನಿ. ಡಾಕ್ಟರು ಒಂದು ಇಂಜೆಕ್ಷನ್ ಸಜೆಸ್ಟ್ ಮಾಡಿದ್ದಾರೆ. ಸೊ ಈಗ ಇಂಜೆಕ್ಷನ್ ಕೊಡಿಸ್ಕೋತಾ ಇದ್ದಾನೆ ಆ್ಯಂಡ್ ಮೆಡಿಸಿನ್ ಸಹ ಬರ್ಕೊಟ್ಟಿದ್ದಾರೆ. ಸೊ ನೋಡಬೇಕು ಹೇಗಾಗುತ್ತೆ, ಏನು ಕತೆ ಅಂತ. ಆ್ಯಸ್ ಆಫ್ now ಪಾಪ ಮಗು ತುಂಬ ದಿನದ ಮೇಲೆ ಇಂಜೆಕ್ಷನ್ ಹಾಕಿಸ್ಕೋತಾ ಇದ್ದಾನೆ. ಅದಕ್ಕೆ ನೋಡಿ ಹೇಗೆ ಕಣ್ಮುಚ್ಕೊಂಡಿದ್ದಾನೆ ಅಂತ. ಬಟ್ ಅವ್ನ ಫುಡ್ ಹ್ಯಾಬಿಟ್ ಚೇಂಜ್ ಮಾಡಿದ್ರೆ ಡೆಫಿನೆಟ್ಲಿ ಅವನದು ಇವೆಲ್ಲ ಪ್ರಾಬ್ಲಮ್ಸ್ ಇರೋದಿಲ್ಲ. ಅದು ಚೇಂಜ್ ಆಗಬೇಕು, ಗ್ರ್ಯಾಜುಯಲಿ ಚೇಂಜ್ ಮಾಡೋಕ್ಕೆ ನಾನು ಸಹ ಸತತ ಪ್ರಯತ್ನ ಮಾಡ್ತೀನಿ guys, that I can assure you. But ಈ ಮೊಮೆಂಟಿಗೆ ನಮ್ಮ Chintuಗೆ ಹುಷಾರಾದರೆ ಸಾಕಪ್ಪ ಅಂತ ಬೇಡ್ಕೋತಾ ಇದ್ದೀನಿ. Because ಏನು ತಿಂದರೂ ವಾಮಿಟ್ ಮಾಡ್ತಾ ಇದ್ದಾನೆ, ಸ್ವಲ್ಪನೂ ಏನೂ ಹೊಟ್ಟೆಲಿ ನಿಲ್ತಾ ಇಲ್ಲ. ಇವಾಗ ಈ ರೀತಿ ಕಾಣ್ತಾ ಇದ್ದಾನೆ ನಗ್ನಗ್ತಾ, ಬಟ್ ಅವನು ತುಂಬ ಸಫರ್ ಮಾಡ್ತಾ ಇದ್ದಾನೆ ಪಾಪ. ಮಗು ಅಲ್ಲ, ಅದು ಕೇಳೋಕೆ ಗೊತ್ತಾಗೋದಿಲ್ಲ. ಆದರೂ ಸಮ್ಟೈಮ್ಸ್ ಎಕ್ಸ್ಪ್ರೆಸ್ ಮಾಡ್ತಾನೆ. ಸಮ್ಟೈಮ್ಸ್ ಈಗ ಚನ್ನರಾಯಪಟ್ಟಣದಿಂದ ಬಂದ ತಕ್ಷಣ ಹಾಸ್ಪಿಟಲ್ ಬಂದಿದ್ದೀವಲ್ಲ, ಅದು ಅವನಿಗೆ ಒಂಥರ ಈ ರೀತಿ ಫೀಲ್ ಆಗ್ತಾ ಇದೆ, ನಗು ನಗು ಥರ, ಪಪ್ಪ ಏನಂತನೋ ಬೈತಾನೋ ಅಂತ. ಸೊ ನೋಡೋಣ ಬನ್ನಿ. ನೋಡಿದ್ರಿ ಅಲ್ಲ ಏನೇನೆಲ್ಲ ಆಯಿತು ಅಂತ. ಇಂಜೆಕ್ಷನ್ ಸಹ ಕೊಟ್ಟರು. ಹೊಸ ಡಾಕ್ಟ್ರ್ ಹತ್ರ ಹೋಗಿದ್ದೆ, ಅವರು ನಮ್ಮ ಆಫೀಸ್ ಮೇಲ್ಗಡೆನೇ ಇದ್ದಾರೆ. ಹೊಸ ಹೊಸ ಡಾಕ್ಟ್ರು, ನೋಡೋಣ ನಮ್ಮ Chintuಗೆ ಅಡ್ಜಸ್ಟ್ ಆಗುತ್ತಾ ಅಂತ ಕರ್ಕೊಂಡು ಹೋಗಿದ್ದೆ. ಮತ್ತು ಆಕ್ಸೆಸಬಲ್ ಈಸಿ ಅಲ್ಲ, ಈಸಿಯಾಗಿ ಅನುಕೂಲಾಗಿ ಹೋಗ್ಬಿಟ್ಟು ಬಂದ್ಬಿಡ್ಬೋದು. ಸೊ ಹಾಗಾಗಿ ನೋಡೋಣ ಅಂದ್ಬಿಟ್ಟು ಆ ಡಾಕ್ಟ್ರಿಗೆ ತೋರಿಸಿದ್ದೀನಿ. ಅವ್ರ ಪಾಪ ಫಸ್ಟ್ ಟೈಮ್ ಇಂಜೆಕ್ಷನ್ ಕೊಟ್ಬಿಟ್ರು ನಮ್ಮ Chintuಗೆ ಮೊದಲನೇ ಸಲನೇ. ಬಟ್ ಇನ್ನೂ ಹುಷಾರಾಗಿಲ್ಲ. ಬೆಳಗ್ಗೆ ಸಹ ನಿನ್ನೆ ರಾತ್ರಿ ಕರ್ಕೊಂಡು ಹೋಗಿದ್ದೀನಿ. ರಾತ್ರಿನೂ ಒಂದ್ಸಲ ವಾಮಿಟ್ ಮಾಡಿದ್ದಾನೆ. ಇಲ್ಲ, ರಾತ್ರಿ ಮಾಡಲಿಲ್ಲ ವಾಮಿಟು, ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಗೆ ಎದ್ದ ತಕ್ಷಣ ವಾಮಿಟ್ ಮಾಡಿದ್ದಾನೆ.
ಹ್ಮ್ ಇಂಜೆಕ್ಷನ್ ತಗೊಂಡಿದ್ದು ಎದ್ದ ತಕ್ಷಣ ಅಲ್ಲ, ನಿದ್ದೆ ಮಾಡೋ ಟೈಮಲ್ಲೇ ಐದು ಗಂಟೆಗೆ.
ಹೌದಾ? ಅದೇ ಫೈವ್ ಓ ಕ್ಲಾಕಲ್ಲಿ. ಹಾಂ, ಸೊ ಆಮೇಲೆ ಆಮೇಲೆ ಏನು, ಹಾಂ, ಮತ್ತೆ ತಿಂಡಿ ಆದಮೇಲೆ ಒಂದ್ಸಲ ವಾಮಿಟ್ ಮಾಡಿದ್ದಾನೆ. ಸೊ ನೋಡಬೇಕು ಏನು ಕತೆ ಏನು ಹೇಗೆ.
ಚೂರು ಕಮ್ಮಿ ಆಗಿದೆ ಅನ್ಸುತ್ತೆ.
ಹಾಂ, ಕಮ್ಮಿ ಆಗಿದೆ. ಸ್ಟ್ರಾಂಗ್ will power ಬೇಕು.
ಆಯ್ತು, ಬಟ್ಟೆ ಚೇಂಜ್ ಮಾಡು.
ಹ್ಞೂ, ಮಾಡ್ತೀನಿ. ಸೊ ಗೈಸ್, ನಿಮಗೋಸ್ಕರ ಬಿಂದಿ ತೊಗೊಬಂದಿದ್ದೀನಿ.
ಏ ಥೂ, ಮಾಡೋ ಕೆಲ್ಸಿಲ್ಲ ಕಣಮ್ಮ ನಿನ್ಗೆ, ತಿಂದು ಹೆಚ್ಚಾಗ್ಬಿಟ್ಟಿದೆ.
ಬಿಂದಿ ತೊಗೊಬಂದಿದ್ದೀನಿ. ಇದಲ್ಲ, ಇದು ಹಳೇದು. ಅದು ದೊಡ್ಡದು Chintu, ಇದು ಚಿಕ್ಕ ಪುಟ್ಟದು ಕಾಣಲ್ಲ.
ಓ,
ಹಾಕ್ಕೊಳ್ಳೋಣ ಅಲ್ಲ ಈಗ?
ನೀನ್ ಮೊದ್ಲು ಚೇಂಜ್ ಮಾಡು.
ಹಾಕ್ತೀನಿ ಹಾಕ್ತೀನಿ.
ಏನಮ್ಮ ಥೂ, ಯಾಕಪ್ಪ
ನೋಡಿ ಗೈಸ್, ನನ್ನ ಮಗ ಬೈತಾ ಇದ್ದಾನೆ ಬಿಂದಿ ಇಡಬೇಡ ಅಂತ. ಏನು ಮಾಡಲಿ, ಏನು ಮಾಡಲಿ? ಎಲ್ಲೋಯ್ತು?
ನಾಳೆ ನೋಡಿ ನಿಂಗದು ಇರೋದಿಲ್ಲ.
ಹಂಗೆ ಆಡಬಾರ್ದು ಅಪ್ಪೆ.
ಆಯ್ತು, ಚೇಂಜ್ ಮಾಡು.
ಸೊ ಬಿಂದಿ ಇಟ್ಟಾಯಿತು. ಈಗ ನನ್ನ ಮಗಂಗೆ ನಾನು ಪ್ಯಾಂಟ್ ಚೇಂಜ್ ಮಾಡಬೇಕಂತೆ. ಸೊ ಬನ್ನಿ, ಯಾವ ಪ್ಯಾಂಟ್ ಇದೆ ನೋಡೋಣ. ಇದು ಓಕೆ ಅಂತೆ.
ಸುಟ್ಟಾಕದ.
ಹ್ಞೂ ಹ್ಞೂ ಬನ್ನಿ ಗೈಸ್, ಪೂಜೆ ಮಾಡ್ಕೊಂಡು ಬರೋಣ. ಚಿಂಟುಗೆ ಅಮುಕ್ ಬೇಡ, ಓ ಆರ್ ಎಸ್ ಕೊಟ್ಟಿದ್ದಾರೆ.
ಏ, ನೀನೇ ನೀ ನಮಕ್ದೆ.
ಅಮುಕ್ ಬೇಡ ಅಂದೆ, ನಾನು ಅಮ್ಕಿಲ್ಲ ದೇವ್ರಣೆ, ನಾನು ಅಮ್ಕಿಲ್ಲ. ಅವಾಗಲೂ ಅಷ್ಟೇ ನಾನು ಅಮ್ಕಿರ್ಲಿಲ್ಲ. ನಾನು ಹಿಂಗೆ ಲೈಟಾಗಿ ಹಿಂಗೆ ತೊ
ಏ ಇಲ್ಲ ಇಲ್ಲ ಇಲ್ಲ, ಹೋದ್ ಸತಿ ನೀನ್ ಅಮ್ಕಿದ್ದು.
ಇಲ್ಲ ಬೇಬ್ಸ್. Chintu ನೋಡಿ ಓ ಆರ್ ಎಸ್ ಕುಡಿತಾ ಇದ್ದಾನೆ, ಮಗು ಉಡ್ವರ್ಸ್ ಕುಡಿತಾ ಇದೆ. ಉಡ್ವರ್ಸ್, ಆ್ಯಪಲ್ ಉಡ್ವರ್ಸ್. ಮಗು ಮಗು ಸ್ಕೂಲ್ಗೆ ಹೋಗಿಲ್ಲ.
ಹಂಗೇನಿಲ್ಲ, ಚೆನ್ನಾಗಿರುತ್ತೆ.
ಬನ್ನಿ ಪೂಜೆ ಮಾಡೋಣ.
ಒಂದ್ ಬೈಟ್ ತಿಂತೀನಿ ಒಂದೇ.
ಬೇಡ ಗೈಸ್, ಪೂಜೆ ಮಾಡೋಣ ಅಂತ ಬಂದೆ, ಸಡನ್ನಾಗಿ ಮಳೆ ಬಂದ್ಬಿಡ್ತು. ಅಪ್ಪೋ, ಇಷ್ಟು ಬಟ್ಟೆ ಒಗ್ದಿದ್ದೆ ನೋಡಿ. ಅಮ್ಮ ಸುಸ್ತಾಗೋಯ್ತು ಗೈಸ್.
ಬಟ್ಟೆ ಒಗೆಯೋದೊಂಥರ ಕಷ್ಟ ಆದ್ರೆ ಒಣಗ್ಸೋದು ಇನ್ನೊಂಥರ ಕಷ್ಟ ಅಲ್ವಾ ಗೈಸ್? ಬನ್ನಿ ಪೂಜೆ ಮಾಡೋಣ.
ಇನ್ನು ಯಾರು ದೀಪ ಹಚ್ಚಿಲ್ಲ, ಬನ್ನಿ ಹಚ್ಚೋಣ.
ಈ ರೀತಿ ಕಂಟಿನ್ಯೂಸ್ ಆಗಿ ನಾನು ಪೂಜೆ ಮಾಡಿರೋ ದಿನಗಳೇ ಇಲ್ಲ. ಯಾವಾಗ್ಲೋ ಅಮಾವಾಸ್ಯೆಗೋ ಹುಣ್ಣಿಮೆಗೋ ಪೂಜೆ ಮಾಡ್ತಾ ಇದ್ದೆ, ಅದು ನನಗೆ ಬೇಕು ಅನ್ನಿಸ್ದಾಗ ಅಷ್ಟೇ.
ಪುಣ್ಯ ಗೈಸ್, ಮಳೆ ಬಂದ ತಕ್ಷಣ ಬಟ್ಟೆ ಎತ್ಕೊ ಬಂದ್ಬಿಟ್ಟೆ. ಈಗೆಷ್ಟು ಜೋರು ಮಳೆ ಬಂತು ನೋಡಿದ್ರಿ ಅಲ್ಲ. ನಾ ಏನಾದರೂ ಮಳೆ ನಿಂತೋಯ್ತು ಅಂದ್ಬಿಟ್ಟು ಬಟ್ಟೆ ಅಲ್ಲೇ ಬಿಟ್ಬಿಟ್ಟಿದ್ರೆ ಫುಲ್ ಎಲ್ಲ ಮತ್ತೆ ಒದ್ದೆ ಆಗ್ಬಿಡೋದು, ಮತ್ತೆ ಜಾಲಿಸ್ಕೊಂಡು ನನಗೆ ಡಬಲ್ ಕೆಲಸ ಆಗಿರೋದು. ಪುಣ್ಯ, ಆ ದೇವರೇ ಬಚಾವ್ ಮಾಡ್ದ. ಸೊ ಈ ಬಟ್ಟೆನ ಮೇಲ್ಗಡೆ ಒಣಾಕೋಣ. ಮೇಲ್ಗಡೆ ಹೋಗುವಾಗ ಒಣಾಕ್ ಹೋಗಿದ್ದೆ ಅಲ್ಲ, ಸೊ ಅದನ್ನು ಕೆಳಗಡೆ ತಗೊಬರೋಣ. ಮೇಲ್ಗಡೆ ಫುಲ್ ಬಟ್ಟೆ ಇದೆ, ಇವಾಗ ಇದನ್ನೆಲ್ಲ ತೆಗಿಬೇಕು. ಸುಸ್ತಾಗೋಗಿದೆ ಗೈಸ್. ಉಫ್ ಅಮ್ಮ ಗೈಸ್ ನೋಡಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಇವತ್ತು. ಉಫ್ ಗೈಸ್, ಈಗ ಚಿಂಟುಗೆ ಊಟ ಮಾಡಿಸ್ತಾ ಇದ್ದೀನಿ. ಚಿಂಟುಗೆ ಏನು ಊಟ ಗೊತ್ತಾ? ಬನ್ನಿ ತೋರಿಸ್ತೀನಿ. ಚಿಂಟುಗೆ ಇವತ್ತು ಮೊಸರನ್ನ. ಡಾಕ್ಟರ್ ನಿನ್ನೆನೇ ಹೇಳಿದ್ರು ಮೊಸರನ್ನ ತಿನ್ನು ಅಂತ, ಅವನು ಇಲ್ಲ ಅಂದ್ಬಿಟ್ಟು ಸಾರನ್ನ ತಿಂದಿದ್ದ. ಇವತ್ತು ಫುಲ್ ಮೊಸರನ್ನದಲ್ಲೇ ಕೊಡ್ತೀನಿ. ಬೆಳಗ್ಗೆನೂ ಮೊಸರು ಚಪಾತಿ ತಿನ್ನು ಅಂದರೆ ಚಪಾತಿ ಜಾಮ್ ತಿಂದ, ಸೊ ಮತ್ತೆ ವಾಮಿಟ್ ಮಾಡ್ದ. ಇವಾಗ ಮೊಸರನ್ನ ಕೊಡೋಣ.
ನಾನು ಮೊಸರನ್ನ ತಿಂತೀನಿ. ನಮ್ಮ Chintu ಏನು ತಿಂತಾನೆ ಅದನ್ನೇ ನಾನು ತಿನ್ನೋದು. Chintu ಇವಾಗ Chintu ಇವಾಗ ಏನು ಹಾಕೊಬಂದ ಗೊತ್ತಾ ಬಾಯಿಗೆ?
ಉಪ್ಪಿನಕಾಯಿ ಕೊಡು ಒಂಚೂರು.
ಅದು ವಾಮಿಟಿ
ಈಗ ಕೊಡು ಬೇಗ.
ವಾಮಿಟಿ ವಾಮಿಟಿಂಗ್ದು ಟ್ಯಾಬ್ಲೆಟ್ಸ್ ಇರುತ್ತೆ ಅಲ್ಲ, ವಾಮಿಟ್ ಮಾಡ್ದೇ ಇರೋ ಥರ. ಸೊ ಅದು ಹಾಕೊಬಂದ. ಅದು ಬಾಯಲ್ಲಿ ಇಟ್ಟರೆ, ನಾಲಿಗೆ ಮೇಲೆ ಇಟ್ಟರೆ ಕರ್ಗೋಗುತ್ತೆ.
ಎರಡೇ ಸೆಕೆಂಡ್ಗೆ ಹೋಗುತ್ತದು.
ಅದೇ ಕರ್ಗೋಗುತ್ತಾ?
ಹ್ಞೂ,
ಇದೆಲ್ಲ ದೇವ್ರಿಗೆ ಹೆಂಗೆ ಕಂಡಿಡೋದ್ನೋ ಏನು ಮತ್ತೆ, ನಮ್ಮ ಮನುಷ್ಯರು ಕಂಡಿಡ್ದಿದ್ದು, ದೇವರಲ್ಲ. ಬಟ್ ಸ್ಟಿಲ್ ನನಗದು ಯಾವುದೋ ಅಭ್ಯಾಸ ಇಲ್ಲ. I don't take also guys, I don't take.
ಹಂಗೆ ಬಾಯಿಗೆ ಇಟ್ಟಿದ ತಕ್ಷಣ ಒಳ್ಳೆ ಹೆಂಗೆ ಕರ್ಗೋಗುತ್ತೆ, ಕಾಟನ್ ಕ್ಯಾಂಡಿ ಥರ ಹಂಗೆ ಕರ್ಗೋಗ್ಬಿಡುತ್ತೆ.
ಹ್ಞೂ
ಉಪ್ಪಾಕಿದ್ದೆ, ಮೆಣಸಿನ್ಕಾಯಿ ಇಲ್ಲ ಅಲ್ಲ,
ಮೆಣಸಿನ್ಕಾಯಿ ಖಾರದ ಪುಡಿ ತೊಗೊಬರ್ತೇನೆ.
ಖಾರದ ಪುಡಿ ಚೆನ್ನಾಗಿಲ್ಲ.
ಗೈಸ್, ಈಗ ಟೈಮ್ ಬಂದು ಒಂದು ಗಂಟೆ ಇಪ್ಪತ್ತು ನಿಮಿಷ. ಈಗ ನಮ್ಮ ರೆಸಾರ್ಟ್ ಹತ್ರ ಹೋಗ್ತಾ ಇದ್ದೀನಿ. ನಾನಿವತ್ತು ಸೆಟಾಫಿಲ್ ಮಾಯ್ಶ್ಚರೈಸರ್ ಹಾಕ್ಕೋತಾ ಇದ್ದೀನಿ.
ಹಾಕು ಹಾಕು ಅಮ್ಮ, ತಡಿ ಅಮ್ಮ, ಅದೊಂದು ಸತಿ ಸ್ಮೆಲ್ ಸ್ಮೆಲ್ ತಗೊಂಡ್ಲೇಬೇಕು.
ಏನಿಲ್ಲ ಅಂತ ಕೆಟ್ಟಾಗೇನಿಲ್ಲ.
ಛೀ, ಗಲೀಜು. ಇದು ಹಾಕೊಂಡ್ರೆ ಮತ್ತೆ ಪರ್ಫ್ಯೂಮ್ ಹಾಕಬೇಕು.
ಅಲ್ಲ, ನನಗೆ ಇಷ್ಟೊಂದು ಪಿಂಪಲ್ ಬಂದಿದ್ದು ಆ ಮಾಯ್ಶ್ಚರೈಸರ್ ಹಾಕಿದ ಮೇಲೆ ನನಗೆ ಪಿಂಪಲೇ ಇರಲಿಲ್ಲ.
ಯಾವ ಮಾಯ್ಶ್ಚರೈಸರ್?
ಮೊನ್ನೆ ನಿಂದು ಪಲಮ್ಮ ಹಾಕಿದ್ನಲ್ಲ.
ಹಾಂ,
ನನಗೆ ಯಾವುದೂ ಆಗಲ್ಲ ಗೈಸ್.
ಹ್ಞೂ ಹ್ಞೂ ಡ್ಯಾನ್ಸ್ ಮಾಡ್ದ ಈಗ?
ಜಾಸ್ತಿ ಆಯ್ತು ತೊಗೊಂಡಿದ್ದು ಮಾಯ್ಶ್ಚರೈಸರ್.
ಏನು ಯಾಕೆ ಜಾಸ್ತಿ ದುಡ್ಡು ಅಂತನಾ?
ಹ್ಞೂ ಹ್ಞೂ
ಮತ್ತೆ
ಲೋಷನ್ ಜಾಸ್ತಿ ತೊಗೊಂಡ್ಬಿಟ್ಟೆ ಅಂತ.
ಒಂದೇ ಬಾಟ್ಲು ಕಣವ ತಗೊಂಡಿರೋದು.
ಥೂ, ಕರ್ಮನೋ, ತಗೋ ಹಾಕೊಳಕ್ ಜಾಸ್ತಿ ಆಯ್ತು. ಎಷ್ಟು ಕ್ರೀಮ್ ಹಾಕೋತಾ ಇದೆಯೋ ಯಪ್ಪ.
ಅಂದ್ರೆ ಕೈಗೆ ತಗೊಂಡಿದ್ದು ಜಾಸ್ತಿ ಆಯ್ತಾ?
ಹಾಂ
ಹಂಗೆ ಹೇಳ್ಬೇಕು ಕನ್ನಡದಲ್ಲಿ ಮೆತ್ತಗೆ.
ಗೈಸ್ ನೋಡಿ, ಹಾಕೊಂಡೆ ಮಾಯ್ಶ್ಚರೈಸರ್. Chintuಗೆ ಹುಷಾರಿಲ್ಲ, ಆದರೂ ನನ್ನ ಜೊತೆ ಬರ್ತಾ ಇದ್ದಾನೆ. ಅವನಿಗೆ ಮನೇಲಿ ಒಬ್ಬನೇ ಇರೋಕ್ಕಾಗಲ್ವಂತೆ. ಇದ್ರ ಮೇಲೆ ಇದು ಎಷ್ಟೊತ್ತು ಕಾಯಬೇಕು ಕ್ರೀಮ್ ಹಾಕೊಳ್ಳೋಕೆ? ನೋಡಿ ಗೈಸ್, ಅದಕ್ಕೆ ನನಗೆ ಆಗಲ್ಲ. ಈಗ ನಾನು ಇದಕ್ಕೆ ಸನ್ಸ್ಕ್ರೀನ್ ಹಾಕಬೇಕು ಅಂದ್ರೆ ಹತ್ತು ನಿಮಿಷ ಕಾಯ್ಬೇಕು, ಇದು ಡ್ರೈ ಆಗಬೇಕು.
ಹ್ಮ್ ಹ್ಮ್
ಏನು ಮೇಕಪ್ ಮಾಡ್ಕೋತಾನೆ ಕೂತ್ಕೊಳ್ಳೋದು? ನನಗೆ ಆಗ ಬರಲ್ಲ ಗೈಸ್. ನಾನು ಪಟಾಪಟ್ ಅಂತ ಹಿಂಗೆ ಮುಖ ತೊಳೆದು ಹಿಂಗೆ ಹೋಗ್ತಾ ಇರ್ತೀನಿ. ನೋಡಿ, ಇದು ಯಾವಾಗ ಇದು ಕ್ಲಿಯರ್ ಆಗೋದು?
ನೀನು ಜಾಸ್ತಿ ಹಾಕೊಂಡಿದ್ಯೇನೋ?
ಫುಲ್ ಆಯಿಲಿ ಆಯಿಲಿ ಇದೆ ಸಿ.
ಹ್ಮ್, ಅದು ಅರ್ಧ ಹತ್ತು ಹದಿನೈದು ನಿಮಿಷ ಇರುತ್ತೆ. ಡ್ರೈ ಆಗಕ್ಕೆ ಬೇಕು ಟೈಮ್ ಅದಕ್ಕೆ.
ನಾನೇನು ಮಾಡಲಿ ಈಗ?
ಈಗ ಕುತ್ಕೊಂಡು ಐದು ನಿಮಿಷ ಗಾಳಿ ತಗೋ.
ಹ್ಞೂ ಗೈಸ್, ಕಷ್ಟ ಅಲ್ವಾ ಗೈಸ್ ಮೇಕಪ್ ಮಾಡ್ಕೊಳ್ಳೋದು? ನಂಗೆ ಅಷ್ಟು ಪೇಷನ್ಸ್ ಇಲ್ಲ.
ಗಂಟೆ ಗಟ್ಟಲೆ ಕೂತ್ಕೊತ ಗೊತ್ತೇನಮ್ಮ?
ನಾವು ಬರ್ತೇವೆ ಹೋಗುದಲ್ಲ, ಓಡೋರು ಹೋಗುದಂದೆ, ಅದಕ್ಕೆ ನೋಡ್ತಾ ಇದ್ದೀನಿ ಅಷ್ಟೇ.
ಆಗುತ್ತೆ ಹೋಗುತ್ತೆ.
ಈಗ ಹೋಗ್ಬೇಡ ತಾಳ,
ಅಲ್ಲಿ
ಬೇಡ, ಬಿಲ್ ಮಾಡ್ತೇನೆ.
ಮರಳು ಕಣ್ಣಿಗೆ ಬರುತ್ತೆ.
ಬೇಡ, ಕಣ್ಣಿಗೆ ಕಣ್ಣು ಬಿತ್ತ ಕಣ್ಣಿಗೆ. ಆ ಕಡೆ ನೋಡ್ಬೇಡ, ಈ ಕಡೆ ಮುಖ ನೋಡ್ರೆ ಬಿಡಲ್ಲ. ಇನ್ನೂರ್ನ.
ಹಾ, ಒಬ್ಬನೇ. ಓ ಗೈಸ್, ಹಣ್ಬಟ್ಟು ಹೋಗ್ಬಿಟ್ಟಿದೆ ಸ್ಟಿಕ್ಕರು. ಎಲ್ಲೋಯ್ತು? ನೀನು ತೆಗೆದ್ಯಾ? ಯಾಕೊಂಡೋಗ್ಬಿಟ್ಟು. ಸೊ ಗೈಸ್, ಇವಾಗ ನಾವು ಆಮ್ಲೆಟ್ ಮಾಡ್ತಾ ಇದ್ದೀವಿ. ಚಿಂಟುಗೆ ಹೊಟ್ಟೆ ಹಸಿತಾ ಇದೆ, ಅದಕ್ಕೋಸ್ಕರ ಇವತ್ತು ಖಾರದ ಪುಡಿ ಎಲ್ಲ ಹಾಕ್ತಾ ಇಲ್ಲ, ಓನ್ಲಿ ಸಾಲ್ಟ್ನ ಸ್ಪ್ರಿಂಕಲ್ ಮಾಡ್ತಾ ಇದ್ದೀವಿ.
ಪೆಪ್ಪರ್ ಹಾಕಿದ್ರೆ ಏನು ಹಾಕಲ್ಲ. ಅಯ್ಯ.
ಇವನಿಗೆ ಲೈಟಾಗಿ ಜ್ವರ ಬಂದಿರೋ ಥರನೂ ಇದೆ, but not that much.
ನಾನು ರಾಜ.
ಈ ಸ್ಟ್ರಾಂಗ್, ಇವತ್ತು ಕ್ಯೂರ್ ಆಗ್ತಾನೆ. ಹಾಕು, ಅದೆಂಗೋ ಕೊಕ್ಕರೆ ಥರ ಆಗ್ತಿದೆಯಲ್ಲ.
ನಾ ಗಾಡ್ತಾರ ಆಗ್ತದೆ.
ಗೈಸ್ ನೋಡಿ, Chintu ಉಪ್ಪು ಹಾಕ್ತಾ ಇದ್ದಾನೆ ಸ್ಪ್ರಿಂಕ್.
ಎಲ್ಲ ಇಲ್ಲೇ ಬಿತ್ತು.
ಹ್ಮ್ ಬಿಡ, ಉಪ್ಪಿಗೆ ಪಾದತ್ತ ತಿನ್ನಕ್ಕಾಗ್ದಂಗೆ.
ಒಯ್.
ಗೈಸ್ ನೋಡಿ, ಇವತ್ತು ಓನ್ಲಿ ಸಾಲ್ಟ್ ಎಗ್ ಆಮ್ಲೆಟ್.
ಚೂರು ಕಲರ್ ಇಲ್ಲ, ಹೆಂಗ್ ಅಮೇರಿಕನ್ ಆಗ್ತಾ ಇದ್ದೀನಿ.
ಹ್ಮ್ ಕ್ಯಾಮ
ಅಮೇರಿಕನ್.
ಹೆಲ್ದಿ ಇರ್ತಾರ? I don't know how how do I know.
ಎಲ್ಲ ಹಿಂಗೆ ಹಿಂಗೆ ತಿಂತಾರಪ್ಪ, ಬರೀ ಸ್ಯಾಲೆಡು.
ಹ್ಮ್ ಸಪ್ಪೆ ಸಪ್ಪೆ.
ಎಲ್ಲ ಸಪ್ಪೆ ತಿನ್ನಲ್ಲ, ಖಾರ ಇಲ್ದಿರೋ ಐಟಮ್ಸ್.
ಹ್ಮ್ ನೋಡಿ, ಅಲ್ಲೆಲ್ಲ ಉಪ್ಪು ಹಾಕಿದ್ದಾನೆ ಕೋಳಿ ಥರ. ಗೈಸ್, Chintuಗೆ ಇವತ್ತು ಎರಡೇ ಎರಡು ಆಮ್ಲೆಟ್ ಮಾಡಿಕೊಟ್ಟಿದ್ದೀನಿ, ಅದು ಸಹ ಚಿಲ್ಲಿ ಪೌಡರ್ ಇಲ್ದಾನೆ. ಒಳ್ಳೇದಾಯ್ತು, you can have it ನಾವು.
ಬರುತ್ತೆ ಬರುತ್ತೆ.
ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಹೊಟ್ಟೆ ಹಶು ಹೊಟ್ಟೆ ಹಶು.
ನಾನು ಎಂತ ಮಾಡ್ಲಿ ನೋಡು, ಎಲ್ಲ ಒಡ್ಸಿದ್ಯಾ.
ಏನಾಗಲ್ಲ, ತಿನ್ನು.
ಹೋಗಲ್ಲ.
ರಾತ್ರಿ ಊಟ ಮಾಡ್ಕೊಂಡ್ ಮಲ್ಕೊಂಡ್ವಾ. ಸೊ ಇವಾಗ ಬಂದು next day morning as usual ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ಕಿಚನಿಗೆ ಬಂದಿರ್ತೀನಿ ಅಲ್ಲ. ಸೊ ನಮ್ Chintuಗೆ ಸ್ವಲ್ಪ ಬೇಗ ಎಚ್ಚರ ಆದ್ರೆ, ಅಮ್ಮ ಅಲ್ಲಿಲ್ಲ ಅಂತ ಗೊತ್ತಾದ್ರೆ ನನ್ನನ್ನ ಹುಡ್ಕೊಂಡ್ ಬರ್ತಾನೆ. ಅವನಿಗೆ ಬೇರೆ ಹುಷಾರಿಲ್ವಾ, ಆದ್ರೂ ಸಹ ನೋಡಿ ಬಂದಿದ್ದಾನೆ. ಪಾಪ ಮಗು. ನೋಡಿ, ಅಮ್ಮ ಅಂದ್ರೆ ಎಷ್ಟು ಇಷ್ಟ ಅದಕ್ಕೆ. ನಿಮ್ಮನೆ ಯಾರಾದ್ರೂ ಈ ಮಕ್ಳುಗಳು ಈ ರೀತಿ ಮಾಡ್ತಾವ ಹೇಳಿ? ನನ್ ಮಗ ಅಂತೂ very cute guys, very innocent, ತುಂಬಾ ಮುದ್ದು, ತುಂಬಾ ಪ್ರೀತಿ, ಪಾಪದ ಮಗು. I just love him guys. ಯಾರ್ ಏನೇ ಹೇಳಿದ್ರು ನಾನ್ ಅದನ್ನ ಕೇಳಲ್ಲ, ಯಾಕೆಂದ್ರೆ ನನ್ ಮಗ ಏನು ಅಂತ ನನಗ್ ಚೆನ್ನಾಗ್ ಗೊತ್ತು. He is very humble, very innocent, very cute, very lovable.
ಗೈಸ್, Chintu ಬಂದಿದ್ದ ಅಲ್ಲ, ಅವನನ್ನು ಮಲಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಬಂದಿದ್ದೀನಿ. ಅದಂತೂ ತೀರಾ ಅಮ್ಮ ಅಂದರೆ ಪ್ರೀತಿ. ನೀವೆಲ್ಲ ಹೇಳ್ತಿರಲ್ಲ ಅವನು ಆರೋಗ್ಯಂಟ್ ಅಂತ, ಆ ರೀತಿ ಹುಡುಗ ಅಲ್ಲ. ಎಷ್ಟು ಪ್ರೀತಿ ಅಂದರೆ ನಾನು ಒಂದು ನಿಮಿಷ ಇಲ್ಲ ಅಂದರೂ ಅವನು ಚಡಪಡಿಸ್ತಾನೆ, ವಿಲ ವಿಲ ಅಂತಾನೆ. ಅವನಿಗೆ ನಾನು ಬೇಕೇ ಬೇಕು. ಅವನಿಗೂ ಒಟ್ಟು ಅವ್ನು ಕಣ್ಬಿಟ್ಟಾಗ ನಾನು ಅವನ ಪಕ್ಕ ಇರಬೇಕು, ಇಲ್ಲ ಅಂದರೆ ನಾನು ಎಲ್ಲಿರ್ತೀನಲ್ಲ ಅಲ್ಲಿಗೆ ಹುಡ್ಕೊಂಡು ಬಂದ್ಬಿಡ್ತಾನೆ. ಪಾಪ ಅಲ್ಲ. ಸೊ ನಿಮಗೆ ಇನ್ ಡೀಪಾಗಿ ಏನೂ ಗೊತ್ತಿರಲ್ಲ, ಸೊ ನೀವು ಹೇಳ್ತೀರ, ಅದಕ್ಕೆ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ನಾನು ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ, ನಮ್ಮ ಹುಡುಗ ಏನಿದ್ದಾನಲ್ಲ, ನನ್ನ ಮಗ ತುಂಬ ಒಳ್ಳೆ ಹುಡುಗ, ತುಂಬ ಸಾಫ್ಟು, ತುಂಬ ಲವಬಲ್. ಅವನು ತುಂಬ ಬೆಲೆ ಕೊಡ್ತಾನೆ. ಈ ಪ್ರೀತಿ ಅನ್ನೋದು ಅವನಿಗೂ ಅಷ್ಟೇ ನನ್ನ ಥರನೇ ತುಂಬ ಬೇಕು. ಪ್ರೀತಿ ಇರೋ ಕಡೆ ಅವನು ಇರೋಕೆ ಇಷ್ಟಪಡ್ತಾನೆ. ನಿಮ್ಮ ನಂಬ್ತಿರೋ ಬಿಡ್ತಿರೋ, ಅವನು ನಮ್ಮೂರಿಂದ ಬರುವಾಗ ಎಷ್ಟು ಮನಸ್ಸಲ್ಲೇ ಹತ್ತಿದ್ದಾನೆ ಅನ್ನೋದು ನನಗೆ ಗೊತ್ತು. ಹೊರಗಡೆ ಹತ್ರೆ ಅಮ್ಮ ರೇಗಿಸ್ತಾಳೆ ಅಂದ್ಬಿಟ್ಟು ಮನಸ್ಸಲ್ಲೇ ಕ್ರೈ ಮಾಡ್ತಾನೆ ಅವನು. ಪಾಪಚ್ಚಿ ಗೈಸ್. ಅವನನ್ನು ಮಲಗಿಸ್ಬಿಟ್ಟು ಈಗ ಬಂದೆ ಬಟ್ಟೆ ವಾಶ್ ಮಾಡೋಣ ಅಂತ, ಬೇಗ ಬೇಗ ಮಾಡ್ಕೊಂಡು ಬಿಡೋಣ ಅಂತ. ಮಾಡಿಬಿಡೋಣ ಬನ್ನಿ. ಎಲ್ಲ ಫುಲ್ ಬಟ್ಟೆ ವಾಶ್ ಆಗಲ್ಲ ಈಗ, because ನಾನು ಮುಂಚೆನೇ ಬಂದಿದ್ರೆ ಎಲ್ಲ ಆಗ್ತಿತ್ತು. ಮತ್ತೆ ಹೋಗಿ ಅವನನ್ನು ಮಲಗಿಸಿ ಅವನ ಜೊತೆ ಮಲ್ಕೊಂಡು ಎಲ್ಲ ಬಂದೆ ಅಲ್ಲ, ಸೊ ಈಗ ಆಗಲ್ಲ. ಎಷ್ಟು ಎಷ್ಟಾಗತ್ತೆ ಅಷ್ಟನ್ನ ಮಾಡಿಬಿಟ್ಟು ನಾವು ತಿಂಡಿನ ಮಾಡೋಣ. ಇವತ್ತು ತಿಂಡಿಗೆ ಏನಪ್ಪ ಅಂದರೆ ರೊಟ್ಟಿ ಮಾಡ್ತಾಯಿದ್ದೀನಿ. ಮತ್ತು ನನ್ನ ನಿಮ್ಮ ಫೇವ್ರೇಟ್, ನನ್ನ ಮಗಂದು ಮೋಸ್ಟ್ ಫೇವ್ರೇಟ್ ಮೆಣಸಿನ್ಕಾಯಿ ಗೊಜ್ಜು ತುಪ್ಪ ಮಾಡಿಸ್ಕೊಂಡು ಬಂದಿದ್ದೀನಲ್ಲ, ನಮಗೆ ಅಂತ ಮಾಡಿಕೊಟ್ಟಿದ್ದಾರೆ. ನಾನೇ ಖುದ್ದಾಗಿ ರೆಸಿಪಿ ಮಾಡಿದ್ದೀನಿ ಅದನ್ನು. ಸೊ ಅದರಲ್ಲಿ ಇವತ್ತು ಈಟಿಂಗ್. ಗೈಸ್, ಈಗ ಟೈಮ್ ಬಂದು ಏಳು ಗಂಟೆ ಐವತ್ತು ನಿಮಿಷ. ಸೊ Chintuಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು, ಹಾಗೆ ಅವನನ್ನು ಎದ್ದೋಳಿಸ್ಬೇಕು, ಆ್ಯಂಡ್ ಅವನಿಗೆ ವಾಟರ್ ಕೊಡಬೇಕು, ಆ್ಯಂಡ್ ಏನದು ಅವನಿಗೆ ಹುಷಾರಿಲ್ಲ ಅಲ್ಲ, ಸೊ ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ ಅಲ್ಲ, ಸೊ ಗ್ಯಾಸ್ಟ್ರೈಟಿಸ್ದು ಟ್ಯಾಬ್ಲೆಟ್ ಒಂದು ಕೋರ್ಸ್ ಬರ್ಕೊಟ್ಟಿದ್ದಾರೆ. ಸೊ ಅದನ್ನು ಕೊಡಿಸ್ ಕೊಡಬೇಕು, ಅದು ಬಿಫೋರ್ ಫುಡ್ ಅಲ್ಲ, ಸೊ ಹಾಗಾಗಿ ಇದೆಲ್ಲ ಮಾಡಬೇಕು. ಮತ್ತು ತಿಂಡಿನೂ ಸಹ ರೊಟ್ಟಿ ತೊಟ್ಟಬೇಕು. ಬೇಜಾನ್ ಕೆಲಸ ಇದೆ. ಹಾಗಾಗಿ ಬಟ್ಟೆ ಒಗೆಯೋದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ನಾನೀಗ ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಎಷ್ಟು ಬಟ್ಟೆ ಒಗೆದಿದ್ದೀನಿ ಇಲ್ಲಿ ತನಕ ಅಂತ ತೋರಿಸ್ತೀನಿ ನೋಡಿ. ಅಲ್ಲಿಂದ ಪ್ಯಾಂಟ್ಗಳು ಫಸ್ಟ್ ಒಗೆದು ಬಿಡ್ತೀನಿ, ಆಮೇಲೆ ಶರ್ಟು, ಇನ್ನೂ ಒಂದು ಶರ್ಟ್ ಇದೆ, ಆಮೇಲೆ ಚಿಕ್ಕ ಚಿಕ್ಕದನ್ನೆಲ್ಲ ವಾಶ್ ಮಾಡ್ತೀನಿ. ಸೊ ಇಷ್ಟು ಬಟ್ಟೆ ಒಗ್ದಿದ್ದೀನಿ ಈಗ. ಬನ್ನಿ, ಈಗ ಹೋಗಿ ನಾವು ನಮ್ಮ Chintu ಪಾಪುನ ಎದ್ದೊಳ್ಸೋಣ.
ಇನ್ನೂ ಬಟ್ಟೆ ಇದೆ ಗೈಸ್ ನೋಡಿ, ಆಮೇಲೆ ವಾಶ್ ಮಾಡೋಣ ಬನ್ನಿ.
ಬನ್ನಿ ಗೈಸ್, ನಾವು ಚಿಂಟುನ ಎದ್ದೊಳ್ಸಿ ಫಸ್ಟ್ ನೀರ್ ಕೊಟ್ಬಿಟ್ಟು ಆಮೇಲೆ ನಾವು ಅಡ್ಗೆ ಮನೆಗೆ ಹೋಗಿ ತಿಂಡಿ ಮಾಡೋಣ. ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಜೊತೆಗೆ ಏನಿರ್ಬೋದು ಹೇಳಿ ನೆಂಚ್ಕೊಳಕ್ಕೆ? ಎಸ್, ಎಕ್ಸಾಕ್ಟ್ಲಿ, ನಿಮ್ ಗೆಸ್ಸಿಂಗ್ಸ್ ಕರೆಕ್ಟ್ ಇದೆ. ಏನದು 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 ಮೆಣಸಿನ್ಕಾಯಿ ಗೊಜ್ಜು ಗೈಸ್ ಅಂಡ್ ತುಪ್ಪ, ಯಮ್ಮಿ ಯಮ್ಮಿ ಇರುತ್ತೆ. ಅಂಡ್ ತಂದಾಗ್ಲಿಂದ ತಿಂದೇ ಇರ್ಲಿಲ್ಲ. ಸೊ ಇವತ್ತು ಅದಕ್ಕೆ ಕಾಲ ಕೂಡ ಬಂದಿದೆ. ಸೊ ರೊಟ್ಟಿ ಜೊತೆಗೆ ಇವತ್ತು ಹಸಿಮೆಣಸಿನ್ಕಾಯಿ ಚಟ್ನಿ. ನಿಮ್ಗೆಲ್ಲ ರೆಸಿಪಿ ನಾನು ತೋರ್ಸಿದ್ದೀನಿ. ಅಂಡ್ ಏನ್ ಗೊತ್ತಾ, ನಮ್ಮಮ್ಮ ಆಕ್ಚುಲಿ ಇದಕ್ಕಿಷ್ಟು ಇದಕ್ಕಿಷ್ಟು ಅಂತ ಮುಂಚೆನೆ ಹೇಳಲ್ಲ, ಮಾಡುವಾಗ ನೋಡ್ಕೋಬೇಕು ಅಷ್ಟೇ. ಅದಕ್ಕೆ ಫುಲ್ ಪ್ರಾಸೆಸ್ನ ನಾನು ಏನದು ಕ್ಯಾಪ್ಚರ್ ಮಾಡಿದ್ದು. ಸೊ ಯಾರು ಬೇಜಾರ್ ಮಾಡ್ಕೊಂಡ್ಬೇಡಿ. ಆ ನಮ್ ನಾನಾದ್ರೆ ಎಲ್ಲ ಮುಂಚೆ ಇಷ್ಟಿಷ್ಟಿಷ್ಟು ಅಂತ ಎತ್ತಿಟ್ಕೊಂಡು ಮಾಡ್ತೀನಿ. ನಮ್ಮಮ್ಮ ಹಂಗೆಲ್ಲ ಮಾಡಕ್ ಹೋದ್ರೆ ಯಪ್ಪ ನನ್ ಕೈಲಿ ಆಗಲ್ಲ ಅಂತಾರೆ. ಸೊ ನಮ್ಮಮ್ಮ ಹೇಗ್ ಮಾಡ್ತಾರಲ್ಲ ಆ ಕ್ಯಾಪ್ ಕ್ಯಾಪ್ಚರ್ ಮಾಡಿ ನಾನ್ ನಿಮ್ಗೆ ಪೋಸ್ಟ್ ಮಾಡಿದ್ದೆ. ತುಂಬಾ ಜನ ಇಷ್ಟಪಟ್ಟಿದ್ದೀರಾ, thank you so much. Mutton recipe ಎಲ್ಲ ಕೇಳಿದ್ದೀರಾ, ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ಅಮ್ಮ ಮನೆಗೆ ಹೋದಾಗ ಖಂಡಿತ ಮಾಡಿಸಿ ತೋರಿಸ್ತೀನಿ, ಆಯ್ತಾ?
ಗೈಸ್ ಬಟ್ಟೆ ಒಗ್ದಾಯಿತು ನೋಡಿ. Chintu ಇವತ್ತೂ ಸ್ಕೂಲ್ಗೆ ಹೋಗಿಲ್ಲ. ಯಾಕೆ ಅಂದರೆ ಅವನು ತಲೆ ಸುತ್ತಿತು ಮತ್ತು ವಾಮಿಟಿಂಗ್ ಆಯಿತು. ಸೊ ಹಾಗಾಗಿ ಅವನ ಕೈಲಿ ನಿಂತ್ಕೊಳ್ಳೋಷ್ಟು ಶಕ್ತಿನೇ ಇರಲಿಲ್ಲ, ಹಾಗಾಗಿ ಸ್ಕೂಲಿಗೆ ಕಳಿಸ್ಲಿಲ್ಲ. ಅವನಿಗೆ ಎಲ್ಲ ರೆಡಿ ಆಗಿದ್ದ, ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ತಿಂಡಿನೂ ತಿಂದು ಎಲ್ಲ ರೆಡಿ ಆಗಿದ್ದ. ಮೇಲ್ಗಡೆ ಬಾತ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಬಂದವನು ಸುಸ್ತು, ನನ್ನ ಕೈಲಿ ಆಗೋದೇ ಇಲ್ಲ ಅಂದ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಟ್ಟ. ಸೊ ಅವನು ಸ್ಕೂಲ್ಗೆ ಹೋಗಿಲ್ಲ, ಮನೇಲೇ ಇದ್ದಾನೆ. ಸೊ ಹಾಗಾಗಿ ನಾನು ಮಿಕ್ಕಿದ ಬಟ್ಟೆ ಎಲ್ಲ ಒಗೆಯೋಣ ಅಂತ ಬಂದೆ, ಮಳೆ ಬಂದುಬಿಡ್ತು. ಸೊ ಒಂದು ಸಲ ಬಟ್ಟೆ ಎಲ್ಲ ತೊಗೊಬಂದು ಒಣ ಹಾಕಿದೆ. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಒಕ್ಕೊಂಡು ಈಗ ಬಂದು ಹಾಕಿದ್ದೀನಿ. ಸೊ ಇದಿಷ್ಟಾಯಿತು. ಇವಾಗ ನಾನು ಬಾತ್ರೂಮ್ ಕ್ಲೀನ್ ಮಾಡಬೇಕು. ಸೊ ಅದು ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪೂಜೆ ಆದಮೇಲೆ ಬೇಡ, ಇಲ್ಲಿಗೆ ಎಂಡ್ ಮಾಡೋಣ. ಸಾಕಾಗೋಯ್ತು ಗೈಸ್. ನನ್ನ ಮಗ ಪಾಪ ಸುಸ್ತು ಸುಸ್ತು ಅಂತಿದ್ದಾನೆ, ನೋಡೋಣ ಏನು ಅಂತ. ಅವ್ರ ಪಪ್ಪ ಎಲ್ಲ ನೀನೇ ಕಲಿಸ್ತೀಯ ಹಾಗೆ ಹೀಗೆ ಅಂತಿದ್ದ. ಅಫ್ಕೋರ್ಸ್ ಜಂಕ್ ಫುಡ್ದು ಸ್ವಲ್ಪ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಂದ್ಬಿಟ್ಟು ಅವ್ನು ಕೇಳಿದಾಗ ನಾನು ಇಲ್ಲ ಅನ್ನೋಕ್ಕೂ ಆಗಲ್ಲ. ಅಮ್ಮ ಅಂತಾನೆ, ಮಗುನ್ಗಿನ್ನ ನಿನಗೆ ದುಡ್ಡು ಹೆಚ್ಚಾಯ್ತಾ ಅಂತಾನೆ. ಸೊ ಏನು ಮಾಡೋದು ಗೊತ್ತಿಲ್ಲ. ಅದಕ್ಕೇ ಈ ಸಲ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ, ನೋ ನೂಡಲ್ಸ್ ಅಂತ, ನೋ ಜಂಕ್ ಫುಡ್. ನಿನಗೆ ಹೊಟ್ಟೆ ಹಸಿವಾದರೆ ಆಗಲಿ ಪರವಾಗಿಲ್ಲ, ಆದರೆ ಮನೇಲಿ ಮಾಡಿಸ್ಕೊಂಡು ತಿನ್ನು, ಇಲ್ಲ ಹಣ್ಣುಗಳು ತಿನ್ನು, ಇಲ್ಲ ಅಂದರೆ ಹಾಗೆ ಹೊಟ್ಟೆ ಹಸ್ಕೊಂಡಿರು, ನೋ ಜಂಕ್ ಫುಡ್ ಅಂತ.
ಸರಿಯಲ್ಲ? ಕೆಟ್ಟ ಮೇಲೆ ಬುದ್ಧಿ ಬಂತು ಅಂದಂಗೆ ತುಂಬ ಸಲ ಕೆಟ್ಟಾಗಿದೆ. ಪ್ರತಿ ಸಲ ಹೀಗೆ ಹೇಳ್ತೀನಿ, ಬಟ್ ಈ ಸಲ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಅಂದ್ಕೊಂಡಿದ್ದೀನಿ, ಓಕೆನಾ? ಸೊ ಗೈಸ್, ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವ್ಲಾಗ್ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆಲ್ಲ ನಾನು ಮತ್ತೆ ಸಿಗ್ತೀನಿ ನಾಳೆ. ಅಲ್ಲಿ ತನಕ take care, bye bye, love you all guys. ಇನ್ನೂ ಮಳೆಗಾಲ ನಿಂತಿಲ್ಲ ಗೈಸ್, ಮಳೆ ಬರ್ತಾನೇ ಇದೆ.